ಆಸ್ಟ್ರೋ ಪೂಜಾ ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಇವಾಗ ವೃಶ್ಚಿಕ ರಾಶಿಯವರ ಅಕ್ಟೋಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ಗಮನ ಹರಿಸೋಣ. ವೃಶ್ಚಿಕ ರಾಶಿಯವರಿಗೆ ಪ್ರಧಾನವಾಗಿ ಈ ತಿಂಗಳಿನಲ್ಲಿ 10ನೇ ಮನೆಯಲ್ಲಿ ಮತ್ತು 11ನೇ ಮನೆಯಲ್ಲಿ ಶುಕ್ರನ ಸಂಚಾರ ಆಗುತ್ತೆ. 11 ಮತ್ತು 12ನೇ ಮನೆಯಲ್ಲಿ ರವಿಯ ಸಂಚಾರ ಆಗುತ್ತೆ. 12ನೇ ಮನೆಯಲ್ಲಿ ಕುಜ ಮತ್ತು ಬುಧ ಇರೋದನ್ನು ಕಾಣ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಗ್ರಹಗಳು ನಿಮಗೆ ವಿರುದ್ಧನೇ ಅಂತ ಹೇಳಬೇಕಾಗುತ್ತೆ. ಈ ಸಮಯದಲ್ಲಿ ನಿಮಗೆ 10ನೇ ಮನೆಯಲ್ಲಿ ಶುಕ್ರ ಇರೋಷ್ಟು ಕಾಲ ಒಂದು ರೀತಿಯಲ್ಲಿ ಅನುಕೂಲಗಳಾಗುತ್ತೆ. ಸಣ್ಣ ಪುಟ್ಟ ಮಳಿಗೆಗಳನ್ನ ನಡೆಸ್ತಾ ಇರ್ತಕ್ಕಂಥವ್ರು, ಈ ಒಂದು ಫ್ಯಾಷನ್ ಶೋ ನಡೆಸ್ತಕ್ಕಂಥವ್ರು, ಫ್ಯಾಷನ್ ಮಾಡಲ್ಸ್ ಆಗಿರ್ಬೋದು, ಅಥವಾ ಒಂದು ಈ ಬ್ಯೂಟಿ ಪಾರ್ಲರ್ ನಡೆಸ್ತಾ ಇರ್ತಕ್ಕಂಥವ್ರು, ಹೇರ್ ಸ್ಟೈಲಿಸ್ಟ್ಗಳು, ಇವ್ರಿಗೆಲ್ರಿಗೂ ಅಷ್ಟೇ ಈ ಮೊದಲ 15 ದಿವಸ ಏನೇನು ಪ್ರಾಫಿಟ್ಸ್ ಬರುತ್ತೆ, ಏನೇನು ಆರ್ಡರ್ಗಳು ಬರುತ್ತೆ ಬುಕ್ ಮಾಡ್ಕೊಂಬಿಡಿ, ಅನುಕೂಲಗಳಾಗುತ್ತೆ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಪ್ರೋಗ್ರಾಮ್ಗಳಿಗೆ ಅಡ್ವಾನ್ಸ್ ಯಾರಾದರೂ ಕೊಟ್ಟರೆ ನೀವು ಅದನ್ನು ಹಿಂದೆ ಮುಂದೆ ನೋಡಿದ್ರೆ ಅಡ್ವಾನ್ಸ್ಗಳನ್ನು ತೊಗೊಳ್ಳಿ. ನಂತರ ಏನು ಎಕ್ಸಿಕ್ಯೂಟ್ ಮಾಡೋಕ್ಕಾಗುತ್ತಾ ಇಲ್ವಾ, ನನ್ನ ಕೈ ಮೀರಿರೋದಾ, ಈ ರೀತಿ ಆಲೋಚನೆ ಮಾಡೋದಕ್ಕೆ ಹೋಗಲೇಬೇಡಿ. ಅದಕ್ಕೆ ಬೇಕಾಗಿರತಕ್ಕಂಥ ಅನುಕೂಲಗಳೆಲ್ಲವೂ ಸಹ ಭಗವಂತ ನಿಮಗೆ ಆಟೋಮೆಟಿಕ್ಕಾಗಿ ಸಮಯಕ್ಕೆ ಒದಗಿಸ್ಕೊಡ್ತಾನೆ. ಆದರೆ ಅದೇ ಶುಕ್ರ ನಿಮ್ಮ 11ನೇ ಮನೆಗೆ ಬಂದಾಗ ನೀಚ ಸ್ಥಾನದಲ್ಲಿ ಬರ್ತಾನೆ. ವ್ಯಯಾಧಿಪತಿನೂ ಆಗಿ ಸಪ್ತಮಾಧಿಪತಿನೂ ಆಗಿ ನೀಚ ಸ್ಥಾನದಲ್ಲಿ ಬಂದಾಗ ಮಾತ್ರ ಜೊತೆಯಲ್ಲಿರತಕ್ಕಂಥ ವ್ಯಕ್ತಿಗಳಿಂದ ಸಮಸ್ಯೆಗಳಾಗುತ್ತೆ ನಿಮಗೆ. ನಿಮ್ಮ ಮುಖ್ಯವಾಗಿರತಕ್ಕಂಥ ಜವಾಬ್ದಾರಿಗಳಾಗಲಿ ಅಥವಾ ಅತ್ಯಮೂಲ್ಯವಾದ ಪದಾರ್ಥಗಳಾಗಲಿ, ವ್ಯಾಲ್ಯೂಯಬಲ್ಸ್ ಆಗಲಿ, ಯಾರಿಗೆ ಇಂಟ್ರೆಸ್ಟ್ ಮಾಡಿರ್ತೀರಾ ಅವರು ಸ್ವಲ್ಪ ನಿಮ್ಮನ್ನು ಯಾಮಾರಿಸ್ತಕ್ಕಂಥದ್ದು, ನಂಬಿಕೆ ದ್ರೋಹ ಮಾಡ್ತಕ್ಕಂಥದ್ದು, ಈ ಥರ ಸಾಧ್ಯತೆಗಳಿದೆ. ಯಾವುದೇ ಕಾರಣಕ್ಕೂ ಯಾರಿಗೂ ಅಷ್ಟೇ ನಿಮ್ಮಲ್ಲಿರುವಂಥ ಒಂದು ಫ್ಯಾನ್ಸಿ ಪದಾರ್ಥಗಳು, ಫ್ಯಾನ್ಸಿ ಡ್ರೆಸ್ ಆಗಿರ್ಬೋದು, ಬೆಲೆ ಬಾಳುವಂಥ ಒಂದು ಒಡವೆಗಳಾಗಿರ್ಬೋದು, ಇನ್ನು ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ಒಂದು ದಿವಸ ತೊಗೊಂಡು ಹೋಗಿರ್ತೀನಿ, 2 ದಿವಸ ತೊಗೊಂಡು ಹೋಗ್ತೀನಿ, ತಂದು ಕೊಡ್ತೀನಿ ಅಂತ ಹೇಳ್ತಾರೆ. ಇದರ ಜೊತೆಯಲ್ಲಿ ಇವತ್ತಿನ ದಿವಸ ಏನಂತಂದರೆ ಈ ಒಂದು ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸು ಇದು ಬಹಳ ಮುಖ್ಯ. ಇದನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಎರವಲು ಕೊಡೋದಕ್ಕೆ ಹೋಗಬೇಡಿ. ಇದು ಕೊಟ್ಟಿದ್ದಾದರೆ ಸಮಸ್ಯೆ ಅನ್ನೋದು ನಿಮಗೆ ಕಟ್ಟಿಟ್ಟು ಬುತ್ತಿಯಾಗುತ್ತೆ, ಜಾಗ್ರತೆ ಇರಲಿ. ಇನ್ನು ಕುಜ ಬುಧ ಇಬ್ಬರೂ ಅಷ್ಟೇ ನಿಮಗೆ ಲಗ್ನ ನಿಮ್ಮ ರಾಶಿಯಿಂದ ವ್ಯಯಸ್ಥಾನದಲ್ಲೇ ಕೂತ್ಕೊಂಡಿರೋದ್ರಿಂದ ಈ ಸಮಯದಲ್ಲಿ ಯಾವುದೇ ರೀತಿಯಿಂದ ಹೊಸ ಟ್ರಾನ್ಸಾಕ್ಷನ್ಸ್ ಮಾಡೋದಕ್ಕೆ ಹೋಗಬೇಡಿ. ಹೊಸ ವಾಹನ ಖರೀದಿ, ಹೊಸ ಮನೆ ಖರೀದಿ, ಅಥವಾ ಒಂದು ಹೊಸ ಒಂದು ಜಮೀನಿಗಾಗಲಿ ಸೈಟ್ಗಾಗಲಿ ಅಡ್ವಾನ್ಸ್ ಕೊಡುವಂಥದ್ದು, ಇದೆಲ್ಲದರಿಂದ ದೂರ ಇರಬೇಕಾಗತ್ತೆ. ಹೊಸ ಇನ್ವೆಸ್ಟ್ಮೆಂಟ್ಸು, ಒಂದು ಲಾಂಗ್ ಟರ್ಮ್ SIP ಮಾಡೋದಾಗಲಿ, FD ಮಾಡೋದಾಗಲಿ, RD ಮಾಡೋದಾಗಲಿ ಯಾವುದನ್ನು ಮಾಡೋದಕ್ಕೆ ಹೋಗಬಾರ್ದು, ಜಾಗ್ರತೆಯಿಂದ ಇರಬೇಕಾಗತ್ತೆ ನೀವು. ವೃಶ್ಚಿಕ ರಾಶಿನವರಿಗೆ ಈ ತಿಂಗಳಿನಲ್ಲಿ ನಾವು ಹೇಳತಕ್ಕಂಥ ಪರಿಹಾರಗಳು ಅಂದರೆ, ಮೊದಲನೇದಾಗಿ ನೀವು ಉಡುಪಿ ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂಥ ಕಾರ್ಯಕ್ರಮದಲ್ಲಿ ಸರ್ಪಗಾಯತ್ರಿ ಹೋಮ ಅಂತ ಒಂದು ವಿಶೇಷವಾದ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ಎಂಥ ಸಮಸ್ಯೆಗಳಿದ್ರೂ ಅಷ್ಟೇ, ಎಂಥ ಶಾಪಗಳಿದ್ರೂ ಅಷ್ಟೇ, ಅದೆಲ್ಲದರಿಂದ ನಿವಾರಣೆಯನ್ನು ಪಡ್ಕೊಳ್ತೀರಾ. ಇನ್ನು ವಿಶೇಷವಾಗಿ ಹೇಳಬೇಕು ಅಂದರೆ ಪ್ರತ್ಯಂಗಿರಾ ಹೋಮ ಕುಂಭಕೋಣಂನಲ್ಲಿ ನಾವು ನಡೆಸ್ತಾ ಇರತಕ್ಕಂಥದ್ದು ಅದ್ಭುತವಾದ ಫಲಿತಾಂಶ ಬರುವಂಥ ಒಂದು ದಿವ್ಯವಾದ ಕ್ಷೇತ್ರ ಮಹಿಮೆ ಇರುವಂಥ ಒಂದು ಕಾರ್ಯಕ್ರಮ. ಇದರಲ್ಲಿ ಭಾಗವಹಿಸಿ ಒಳ್ಳೆಯ ರಿಸಲ್ಟ್ಸ್ ಬರುತ್ತೆ ನಿಮಗೆ. ಇದರ ಜೊತೆಯಲ್ಲಿ ಧಾರಣೆಗೆ ನಾವು ನಿಮಗೆ ಕೊಡ್ತಾ ಇರತಕ್ಕಂಥ ಸಲಹೆ ಅಂತಂದರೆ, ಎನರ್ಜೈಸ್ ಆಗಿರತಕ್ಕಂಥ ಕರುಂಗಾಲಿ ಮಾಲ, ಇದನ್ನು ನೀವು ಕತ್ತಿನಲ್ಲಿ ಧಾರಣೆ ಮಾಡ್ಕೊಳ್ಳೋದ್ರಿಂದ, ಕರುಂಗಾಲಿ ಮಾಲ ಬ್ರೇಸ್ಲೆಟನ್ನು ಕೈಯಲ್ಲಿ ಹಾಕೊಳ್ಳೋದ್ರಿಂದ ಅಷ್ಟೇ ಅದ್ಭುತವಾದಂಥ ಒಂದು ರಕ್ಷಣೆ, ಲಾಭ ಎರಡನ್ನೂ ಪಡ್ಕೊಳ್ತೀರಾ. ಜ್ಯೋತಿಷ್ಯ ಮತ್ತು ವಾಸ್ತು ಸಲಹೆಗಳಿಗಾಗಿ, ಎಲ್ಲ ರೀತಿಯಾದಂಥ ಪೂಜಾ ಸೇವೆಗಳಿಗಾಗಿ astropuja.com ಅನ್ನು ಸಂಪರ್ಕಿಸಿ ಅಥವಾ ತೆರೆ ಮೇಲೆ ಕಾಣ್ತಾ ಇರತಕ್ಕಂಥ ನಂಬರ್ಗಳಿಗೆ ಕರೆ ಮಾಡಿ.